ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ನಂದು ಬಂದ್ಬಿಟ್ಟು ಈ ಫಿಲಮಲ್ಲಿ ಕ್ಯಾರೆಕ್ಟರು ಫುಲ್ ಸಾಫ್ಟಾಗಿ ಹೋಗುತ್ತೆ. ನಾನು ಆಲ್ಮೋಸ್ಟ್ ಎಲ್ಲ ಮಾಡಿರೋದು ವಿಲನ್ ಕ್ಯಾರೆಕ್ಟರ್, ನೆಗೆಟಿವ್ ಶೇಡ್ಸೇನೆ. ನನಗೆ ರಾಮ್ ಧರ್ಮ ಸರ್ ಬಂದ್ಬಿಟ್ಟು ಸುರೇಶ್ ಸರ್ಗೆ ರೆಫರ್ ಮಾಡಿದ್ದು. ನಾನು ಸುರೇಶ್ ಸರು, ಆಮೇಲೆ ಶೂಟಿಂಗ್ ಸ್ಪಾಟಲ್ಲೆಲ್ಲ ದೀಪಕ್ ಸರು ಎಲ್ಲ ತುಂಬ ಸಪೋರ್ಟ್ ಮಾಡಿ ಮಾಡಿಸಿದ್ರು. ಇಲ್ಲಿವರೆಗೂ ಮಾಡ್ಕೊಂಬಂದಿರೋದೆಲ್ಲ ನೆಗೆಟಿವ್ ಕ್ಯಾರೆಕ್ಟರ್ ಆಗೋದ್ರಿಂದ ಇದು ನನಗೊಂದು ಸ್ವಲ್ಪ ಫುಲ್ಲು ಡಿಫ್ರೆಂಟ್ ಆಗಿರುತ್ತೆ ಕ್ಯಾರೆಕ್ಟರ್. ಇದು ಫುಲ್ ಸಾಫ್ಟಾಗಿ ಹೋಗುತ್ತೆ ಫಸ್ಟಿಂದ ಲಾಸ್ಟ್ವರೆಗೂ. ಅದಾದಮೇಲೆ ಕ್ಯಾಮ್ರಾ ವರ್ಕು ಅಷ್ಟೇ, ಸೆಂದಿಲ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಮಾಸ್ಟರ್ ರಾಮ್ ಸರು, ಎಲ್ಲರಿಗೂ ಬಂದಿರೋರಿಗೆಲ್ಲ thanks ಅಂತ ಹೇಳ್ತೀನಿ. ನನಗೂ ಅಷ್ಟು ಮಾತಾಡೋಕ್ಕೆ ಬರಲ್ಲ. ಮೂವಿ ಅಂತ ಬಂದಾಗ ಸ್ಟೋರಿ ಬಂದ್ಬಿಟ್ಟು ತುಂಬ ಡಿಫ್ರೆಂಟಾಗಿದೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಫುಲ್ ಸಾಫ್ಟಾಗಿ ಹೋಗುತ್ತೆ. ಒಂದು ಲವ್ ಲವರ್ ಬಾಯ್ ಥರ ಕ್ಯಾರೆಕ್ಟರ್ ಬರುತ್ತಿದ್ದು.
ಮೊದಲು ನಾನು ಸುರೇಶ್ ಆ್ಯಂಡ್ ಪ್ರೊಡ್ಯೂಸರ್ ಮೇಡಮ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Lakshmi madam ಈಸಿಯಾಗಿ ತಿಳ್ಕೊಬೋದು.
Lakshmi madam Lakshmi madam Lakshmi ಮೇಡಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಇದೊಂದು ಬಜೆಟ್ ನನಗೆ ಸ ಸುರೇಶ್ ಬಂದು ಹೇಳಿದರು, ಇದೊಂದು ಲೋ ಬಜೆಟ್ ಮೂವಿ ಚೆನ್ನಾಗಿ ಮಾಡೋಣ ಅಂತ ಹೇಳಿದರು. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಬ್ಯೂಟಿಯಾಗಿ ತೋರಿಸ್ತೀನಿ. ನೀವು ನೋ ನೋಡಿದರೆ ವಿಜುವಲ್ ಟ್ರೀಟ್ ನೀವೇ ನೋಡ್ತೀರಾ, ನೀವು ಮೂವಿನಲ್ಲಿ ಹೆಂಗೆ ಬಂದಿದೆ ಅಂತ. ಫುಲ್ ಶೂಟಿಂಗ್ ಎಲ್ಲ ಫುಲ್ ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದೀನಿ ನಾನು. ಬಟ್ ಇನ್ನೊಂದು ಹೇಳಬೇಕಂದ್ರೆ ಈ ಆರ್ಟಿಸ್ಟ್ ಎಲ್ಲ ಹೊಸಬ್ರು, ಆ್ಯಕ್ಟ್ ಮಾಡಿರೋರೆಲ್ಲ ಹೊಸಬ್ರು. ನೀವು ನೋಡಿದರೆ ಅವರು ಒಂದು ten ten to twenty movies ಮಾಡಿದ್ದಾರೆ, ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ನೀವು ನೋ ನೀವೇ ನೋಡಿ, ಅದು ನೀವು ಪ್ರೋತ್ಸಾಹ ಕೊಡಬೇಕು ಅವ್ರಿಗೆ ಅಷ್ಟೇ. ಬಟ್ ಒಂದೇ ಒಂದು ರಿಕ್ವೆಸ್ಟ್, ಆರ್ಟಿಸ್ಟ್ಗಳು ಹೊಸಬ್ರಿದ್ರೆ ಅವರು ಸ್ವಲ್ಪ ವೇದಿಕೆ ಮೇಲೆ ಕರೆದ್ಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡೋಣ.
ಆಮೇಲೆ ಆಮೇಲೆ ಮಾಡೋಣ.
ಹೌದು, ಹಾಂ ಸರ್, ಸ್ವಲ್ಪ ಅದು.
ಇವ್ರು ಮಾತಾಡ್ಬಿಡ್ಲಿ ಇವರೆಲ್ಲ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಇವತ್ತು ಕರೆಸ್ತೀವಿ. ಮಾಸ್ಟರ್ ನೀವು.
ನಮಗೆ ನಮ್ಮ Sandil sir, Kumar sir, Sandil Kumar sir ಈ ಪಿಕ್ಚರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಪಾಪ. ಆಮೇಲೆ ನಮ್ಮ ಸುರೇಶ್ ಸರು, ಆಮೇಲೆ ಮೇಡಮು ಅವರು ನಾವು ಏನು ಹೇಳಿದ್ರು ನಮಗೆ ಫೈಟಿಗೆ ಹಿಂಗೆ ಬೇಕು ಅಂದಾಗ ಅಲ್ಲಿ ನಮ್ಮ ಕೂಲಿನಗರ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಪರ್ಮಿಷನ್ ತೊಗೊಳೋದೇ ತುಂಬ ಕಷ್ಟ ಆಯ್ತು ಅವ್ರಿಗೆ. ಅಂಥ ಜಾಗದಲ್ಲಿ ಇವರು ನಾನು ಏನು ಕೇಳಿದೆ ಆ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು, ನನಗೆ ಅಲ್ಲಿ ಏನು ಬೇಕೋ ಅಲ್ಲಿ ಪ್ರಾಪರ್ಟೀಸ್ ಎಲ್ಲ ಕೊಟ್ಬಿಟ್ಟು ನನ್ನ ಫೈಟಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಆ ಫೈಟು ಚೆನ್ನಾಗಿ ಬಂದಿದೆ. ಆಮೇಲೆ ಇದೇ ಸ್ಟುಡಿಯೋದಲ್ಲಿ ನಾವು ಎಡಿಟಿಂಗ್ ಎಲ್ಲ ಮಾಡಿರೋದ್ರಿಂದ ನಮಗೆ ಆ ಪಿಕ್ಚರು ಎಲ್ಲರೂ ನಾಲ್ಕು ಜನ ಆರ್ಟಿಸ್ಟ್ಗಳ ಮೇಲೆ ಆ ಫೈಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಫ್ಯಾಕ್ಟ್ರಿಯಲ್ಲಿ, ಆ ಫ್ಯಾಕ್ಟ್ರಿಯಲ್ಲಿ ಅಷ್ಟೇ ನನಗೆ ಆ ಫ್ಯಾಕ್ಟ್ರಿ ಥರನೇ ಏನೇನು ಡಮ್ಮಿ ಎಕ್ವಿಪ್ಮೆಂಟ್ಸ್ ಬೇಕಾಗಿತ್ತು ಅದನ್ನೆಲ್ಲ ನನಗೆ ಒರಿಜಿನಲ್ ಥರನೇ ಕ್ಲೀನಾಗಿ ನನಗೆ ಮಾಡಿಕೊಟ್ರು. ಅದನ್ನ ರಿಯಾಲಿಟಿಯಲ್ಲಿ ನಾನು ಕ್ಲೀನಾಗಿ ಅದನ್ನು ತೋರಿಸಿದ್ದೀನಿ, ಅದೇ ಥರ ಮಾಡಿಕೊಟ್ಟಿದ್ದೀನಿ. ನನ್ನ ಕೆಲ್ಸಕ್ಕೆ ನನಗೆ ಎಷ್ಟು ಅವ್ರು ಸಪೋರ್ಟ್ ಮಾಡಿದ್ದಾರೆ, ನಾನು ಅಷ್ಟೇ ಆ ಕೆಲಸ ನಾನು ಉಳಿಸ್ಕೊಂಡಿದ್ದೀನಿ ಅಂತ ನಾನು ನನಗೆ ಒಂದು ನಂಬಿಕೆ ಮೇಲೆ ನಾನು ಒಂದು ಇದು ಮಾಡ್ತೀನಿ. ಈ ಪಿಕ್ಚರ್ ಯಶಸ್ವಿಯಾಗಿ ಓಡಿದೆ, ಅವ್ರಿಗೂ ತುಂಬ ಒಳ್ಳೆಯದಾಗಲಿ. ಆಮೇಲೆ ಮುಂದೆ ಈ ಥರ ಒಂದು ಪ್ರೊಡ್ಯೂಸರ್ ನಮ್ಮ kannada ಇಂಡಸ್ಟ್ರಿಯಲ್ಲಿ ಉಳ್ಕೋಬೇಕಂದು ನಾನು ಹೃದಯಪೂರ್ವಕ ಕೋರ್ಕೊಂತೀನಿ ಸರ್. ಹಾಗೂ ನಮ್ಮ ಕೃಷ್ಣೇಗೌಡರು ಅಂಥವ್ರು ಇಂಥ ಪಿಕ್ಚರ್ಗಳಿಗೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಒಂದು ಸ್ವಲ್ಪ ಅಷ್ಟು ಥಿಯೇಟ್ರುಗಳು ಕೊಟ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ ಇವ್ರಿಗೆಲ್ಲ ಒಂದು ಧೈರ್ಯ ಬರ್ತದೆ ಅಂತ ಹೇಳ್ಬಿಟ್ಟು ನಾನು ಹೃದಯಪೂರ್ವಕ ಕೋರ್ಕೊತೀನಿ ಸರ್. ಹಾಗೂ ನಮ್ಮ ನಾಯಕ ನಟರು ಇನ್ನೂ ಇಬ್ಬರು ಬಂದಿಲ್ಲ, ಬಟ್ ಇವರು ಎಲ್ಲರೂ ಒಳ್ಳೇದಾಗಲಿ, ಆಲ್ the best, ತುಂಬ ಚೆನ್ನಾಗಿರಲಿ ಸರ್. ಚಿತ್ರಲಹರಿ ಒಂದು ಒಳ್ಳೆ ಯಶಸ್ವಿ ಆಗಲಿ ಅಂತ ನಾನು ಹೃದಯಪೂರ್ವಕ ಕೋರ್ಕೊತಾ ಇದ್ದೀನಿ sir. Thank you sir.
Thank you master.